ಚಿಕ್ಕಹೊಸಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನವೀಕೃತ ಕಟ್ಟಡ ಹಾಗೂ ಗಣಕೀಕೃತ ಬ್ಯಾಂಕಿಂಗ್ ಶಾಖೆಗೆ ಇಂದು ಉದ್ಘಾಟನೆ. ಆನೇಕಲ್ ತಾಲೂಕಿನ ಇಂಡ್ಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕಹೊಸಳ್ಳಿ ಗ್ರಾಮದಲ್ಲಿ ಚಿಕ್ಕಹೊಸಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವತಿಯಿಂದ ನವೀಕೃತ ಕಟ್ಟಡ ಹಾಗೂ ಗಣಕೀಕೃತ ಬ್ಯಾಂಕಿಂಗ್ ಶಾಖೆಗೆ ಇಂದು ಉದ್ಘಾಟನೆ ಮಾಡಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಇನ್ನು ಚಿಕ್ಕಹೊಸಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವತಿಯಿಂದ ನವೀಕೃತ ಕಟ್ಟಡ ಹಾಗೂ ಗಣಕೀಕೃತ ಬ್ಯಾಂಕಿಂಗ್ ಶಾಖೆಯನ್ನ ಗಣ್ಯರು ಮತ್ತು ಜನಪ್ರತಿನಿಧಿಗಳು ಉದ್ಘಾಟಿಸಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಚಿಕ್ಕಹೊಸಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ICM ಕೃಷ್ಣಮೂರ್ತಿರವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಆನೇಕಲ್ ಪೊಲೀಸ್ ಇನ್ಸ್ಪೆಕ್ಟರ್ ತಿಪ್ಪೇಸ್ವಾಮಿ, ಕೆಪಿಸಿಸಿ ಸದಸ್ಯರಾದ ಹಿಂಡ್ಲವಾಡಿ ನಾಗರಾಜ್, ಚಿಕ್ಕ ಹೊಸಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷರಾದ ಬಿ ನಾಗರಾಜು, ನಿರ್ದೇಶಕರುಗಳಾದ ಶ್ರೀಮತಿ ಜಯಶ್ರೀ, ಅಚ್ಯುತ್ರಾಜ್, BK Srinivas Reddy, A Renukaiah, P Krishnamurthy, M Jayaram, B Basavaraju, Praveen Amaravati, Venkatesh Rajappa, ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಮೇಶ್, ಮುಖಂಡರುಗಳಾದ ಗೋವಿಂದರಾಜು, ಸಿ ನಾಗರಾಜು, ಶುಭಾನಂದ್ ಪಾಟೀಲ್, ವೆಂಕಟೇಶ್ ಎಚ್, ನಾಗೇಶ್ ಎಚ್, ಮಹದೇವಪ್ಪ, ಅರೆಹಳ್ಳಿ ಮಧು ಮತ್ತು ಮುಖಂಡರು, ಊರಿನ ಗ್ರಾಮಸ್ಥರು, ಸಾರ್ವಜನಿಕರು ಮತ್ತು ಸಂಘದ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು.
ಚಿಕ್ಕಹೊಸಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ಬ್ಯಾಂಕಿಂಗ್ ಶಾಖೆಯ ಪ್ರಾರಂಭೋತ್ಸವದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ದಿನ ಚಿಕ್ಕಹೊಸಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ
ಎಸ್ ಶುಭಾನಂದನವರಿಂದ ಚಿಕ್ಕಹೊಸಳ್ಳಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳಿಂದ ಆಗಮಿಸಿರ್ತಕ್ಕಂತಹ ಎಲ್ಲ ಸಾರ್ವಜನಿಕರಿಗೂ, ಷೇರುದಾರರಿಗೂ ಹಾಗೂ ಇಲ್ಲಿ ಹಾಜರಿರ್ತಕ್ಕ
ಚೆನ್ನಾಗಿ ಶತಮಾನಂ ಭವತಿ ಶತಮನಂತಂ ಭವತಿ ಶತಮೈಶ್ವರ್ಯಂ ಭವತಿ ಶತಸಂವತ್ಸರಂ ದೀರ್ಘಮಾಯುಃ. ನ ಚೋರಭಯಂ ನ ಚ ಸರ್ಪಭಯಂ ನ ಚ ವ್ಯಾಘ್ರಭಯಂ ನ ಚ ಅಪಮೃತ್ಯುಭಯಂ ಸರ್ವಂ ಲಭತೆ ಸರ್ವಂ ಜಯತೆ. ಶಾರದಾ ಭುವನೇಶ್ವರಿ ಮಹಾಲಕ್ಷ್ಮೀ ಅನುಗ್ರಹತ ಸಿದ್ಧಿರಸ್ತು.
ಬನ್ನಿ ಸರ್, ಒಳಗಡೆ ಬನ್ನಿ.
ವೈದ್ಯೋ ನಾರಾಯಣೋ ಹರಿಃ ಸಮಸ್ತ ದುರಿತಶಮನಾರ್ಥಂ ಲಕ್ಷ್ಮೀ.
ವೆಂಕಟೇಶ ಪಾದೋದಕಂ ಪಾವನಂ ಶುಭಂ. ಕೊಡ್ತಿಲ್ಲೇ ಇರು, ಕೊಡ್ತೇನೆ, ಕೈಗೆ ನೀರು ಕೊಡ್ತೀನಿ. ಸ್ಪೂನ್ ಇದೆಯಮ್ಮ? ಸದಾ ಶುಭವನ್ನು ಕೊಡ್ತಕ್ಕಂಥವಳು. ಶಿವೇ ಸರ್ವಾರ್ಥ ಸಾಧಿಕೆ. ಶಿವೇ ಅಂದ್ರೂ ಕೂಡ ಮಂಗಳ. ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಿಕೆ ದೇವಿ ನಾರಾಯಣಿ ನಮೋಸ್ತುತೆ. ಅಂದ್ರೆ ಸರ್ವಮಂಗಳ ಅಂದ್ರೆ ಎಲ್ಲಾ ಕಾಲದಲ್ಲೂ ಮಂಗಳವನ್ನು ಕೊಡ್ತಕ್ಕಂಥವಳು. ಸ್ವಾಮಿನಃ ಸ್ವಸ್ತಿ ಮಂತ್ರಾಯ ತಂತ್ರಾ ಸಫಲಾಃ ಭವಂತ ಮಹಾಂತಿಥಿ ಪ್ರಾರ್ಥಯಂತು. ಅಸ್ಮಿನ್ ದಿನೇ ಅಸ್ಮಿನ್ ಗ್ರಾಮೇ ಧಾರಯಾಮಿ ನಮಸ್ಕರೋಮಿ. ಮನೋಜ.
ಮನೋಜ್.
ಕೃಷಿ ಪತ್ತಿನ ಸಹಕಾರ ಸಂಘದ ಈ ನವೀಕೃತ ಕಟ್ಟಡ ಮತ್ತು ಗಣಕೀಕೃತ ಬ್ಯಾಂಕಿಂಗ್ ಶಾಖೆ ಉದ್ಘಾಟನೆ ಮಾಡಿದಂಥ ನಮ್ಮೆಲ್ಲ ಹಿರಿಯರು ಮತ್ತು ಈ ಸಂದರ್ಭದಲ್ಲಿ ಹಾಜರಿರ್ತಕ್ಕಂಥ ನಮ್ಮ ಬ್ಯಾಂಕ್ನ ವ್ಯಾಪ್ತಿಯ ಎಲ್ಲ ಹಿರಿಯ ಮುಖಂಡರು, ಯುವ ಮುಖಂಡರು, ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಆಗಮಿಸಿದಂಥ ನಮ್ಮ ಸ್ತ್ರೀ ಶಕ್ತಿ ಸಂಘದ ಎಲ್ಲ ಪ್ರತಿನಿಧಿಗಳಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಈ ಒಂದು ಬ್ಯಾಂಕಿಂಗ್ ಶಾಖೆ ಇವತ್ತಿಂದ ನಾಳೆಯಿಂದ ಓಪನ್ ಆಗಿದೆ. ದಯವಿಟ್ಟು ನಾವು ಎಷ್ಟೋ ಖರ್ಚು ಮಾಡಿ ಮಾಡೋದಲ್ಲ ಮುಖ್ಯ, ನೀವು ನಮ್ಮ ಬ್ಯಾಂಕ್ನ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರು ಇದನ್ನು ಸದುಪಯೋಗ ಪಡಿಸ್ಬೇಕು. ಜೊತೆಗೆ ನೀವೆಲ್ಲ ಹಣಕಾಸಿನ ವ್ಯವಹಾರನ ಈ ನಮ್ಮ ಬ್ಯಾಂಕ್ನಲ್ಲೇ ಮಾಡಬೇಕು. ಯಾಕಂದರೆ ಇದು ನಿಮ್ಮದೇ ಬ್ಯಾಂಕು. ಈ ಬ್ಯಾಂಕ್ ಅಭಿವೃದ್ಧಿ ಆದರೆ ನಮ್ಮ ಪಂಚಾಯಿತಿ ಎಲ್ಲರೂ ಅಭಿವೃದ್ಧಿ ಆದಂಗೆನೆ ಅಂತ ಈ ಸಂದರ್ಭ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ, ಈ ಒಂದು ಅಧ್ಯಕ್ಷ ಸ್ಥಾನ ಆನಂದಣ್ಣವ್ರು ಹೇಳಿದಾಗೆ ಪಕ್ಷಾತೀತವಾಗಿ ನನಗೆ ಬಂದಿದ್ದು. ಇಲ್ಲಿ ಯಾವುದೇ ಚುನಾವಣೆ ಪ್ರಕ್ರಿಯೆ ಆಗಲಿ ಇನ್ನೊಂದಾಗಲಿ ಏನೂ ನಡೆದಿಲ್ಲ. ಎಲ್ಲ ಪಕ್ಷಾತೀತವಾಗಿ ಎಲ್ಲ ನಾಯಕರು, ಎರಡೂ ಪಕ್ಷದ ಮುಖಂಡರು ಕೃಷ್ಣಮೂರ್ತಿ ಮೇಲೆ ಒಂದು ನಂಬಿಕೆ ಇಟ್ಟು, ನೋಡಪ್ಪ ನೀನೇನೋ ಒಂದು ಮಾಡ್ತೀಯಾ, ಯುವಕ ಇದೆಯಾ, ನೀನೊಂದು ಜವಾಬ್ದಾರಿ ತಗೋ ಅಂತೇಳಿ ನನಗೆ ಕೊಟ್ಟಿದ್ದಾರೆ. ಅವ್ರು ಹೇಳ್ದಂಗೆ ಆ ಜವಾಬ್ದಾರಿಯುತವಾಗಿ ನನ್ನ ಸ್ಥಾನಕ್ಕೆ ಬೆಲೆ ತರುವಂಥ ಕೆಲಸನ ನಾನು ಮಾಡ್ತೀನಿ ಖಂಡಿತ. ಮತ್ತು ನಮ್ಮ ದೊಡ್ಡಪ್ಪ ಅವರು ನಾಗರಾಜಣ್ಣವ್ರು ಹೇಳ್ದಂಗೆ ಇಂಡ್ಲವಾಡಿ ಗ್ರಾಮದಲ್ಲಿ ಒಂದು ಬ್ಯಾಂಕಿಂಗ್ ಶಾಖೆ ಆಗಲಿ ಅಂತ ಹೇಳಿದ್ದಾರೆ. ಇನ್ನೊಂದು 2-3 ತಿಂಗಳಲ್ಲೇ ಆ ಕಟ್ಟಡನ ಪ್ರಾರಂಭ ಮಾಡ್ತಾ ಇದ್ದೀವಿ, ಅದು ಆಗುತ್ತೆ. ಜೊತೆಗೆ ನಾನು ಇನ್ನೂ ಒಂದು ಆಸೆ ಇದೆ, ನಮ್ಮ ಇಲ್ಲಿ ಅತಿ ಹೆಚ್ಚಾಗಿ ration card, BPL cards ಎಲ್ಲ ಇದೆ. ಒಂದು 4-5 ಕಡೆ ಇಲ್ಲಿ ಬಾಡಿಗೆ ಕಟ್ಟಡಗಳಲ್ಲಿ ಆಲ್ರೆಡಿ ಈಗ ರೇಷನನ್ನು ಮಾರಾಟ ಆಗ್ತಾಯಿದೆ. ನನ್ನ ಅವಧಿನಲ್ಲೇ ಎಲ್ಲ ಸ್ವಂತ ಕಟ್ಟಡಗಳನ್ನ ಈ ಸಂದರ್ಭದಲ್ಲಿ ಮಾಡಿಕೊಡ್ತೀನಿ ಅಂತಲೂ ಹೇಳ್ತಾ, ಎಲ್ಲ ಈ ಒಂದು ಅಧ್ಯಕ್ಷ ಸ್ಥಾನದ ಜೊತೆಗೆ ನಿಮ್ಮೆಲ್ಲ ಸಹಕಾರನೂ ಬೇಕು. ಯಾಕಂದರೆ ಯಾವುದೇ ಒಂದು ಒಂದು ಒಳ್ಳೆ ಕೆಲಸ ಆಗಬೇಕಾದ್ರೆ ಬರೀ ಒಬ್ಬರಿಂದ ಆದರೆ ಆಗಲ್ಲ, ಪಕ್ಷಾತೀತವಾಗಿ ನೀವೆಲ್ಲ ಸಹಕಾರ ನಮ್ಮ ಜೊತೆ ಸಿಕ್ಕತಿ. ಸ್ತ್ರೀ ಶಕ್ತಿ ಸಂಘಗಳಿಗೆ ಇನ್ಮೇಲೆ ನಮ್ಮ ವ್ಯವಸ್ಥಾಪಕರು ಹೇಳ್ತಿದ್ರು, ಇದೇ ಬ್ಯಾಂಕಿನ ಮುಖಾಂತರ 10ರಿಂದ 15 ಲಕ್ಷ ಎಷ್ಟೇ ಸಂಘ ಬರಲಿ, ಅವ್ರಿಗೆಲ್ಲ ಲೋನ್ ಕೊಡೋ ಮುಖಾಂತರ ಇಲ್ಲಿಂದನೇ ಪ್ರಾರಂಭ ಆಗಲಿ. ನೀವು ಯಾವುದೇ ಕಮರ್ಷಿಯಲ್ ಬ್ಯಾಂಕು ಇನ್ನೊಂದು ಬ್ಯಾಂಕ್ಗಳಿಗೆ ದಯವಿಟ್ಟು ಹೋಗಿ ಅಲ್ಲಿ ಲೋನ್ ಮಾಡಿ ಇದು ಮಾಡೋದು ಬೇಡ. ನಿಮ್ಮ ಪಕ್ಕದಲ್ಲೇ ಬ್ಯಾಂಕ್ ಇದೆ, ಇಲ್ಲೇ ನಾಳೆಯಿಂದ ನೀವು ಸ್ತ್ರೀ ಶಕ್ತಿ ಸಂಘಗಳನ್ನು ಖಾತೆಯನ್ನು ತೆರೆದು ಪ್ರತಿಯೊಬ್ಬರಿಗೂ ಅದು ಎಷ್ಟು ಲಕ್ಷ ಆದರೂ ಇಲ್ಲೇ ಲೋನ್ ಆಗೋ ಥರ ವ್ಯವಸ್ಥೆ ಮಾಡಿಕೊಡ್ತೀವಿ. ದಯವಿಟ್ಟು ನಿಮ್ಮ ಸಹಕಾರ ಇರಲಿ. ಎಲ್ರಿಗೂ ಧನ್ಯವಾದಗಳು.
ಕಾರ್ಯಗಳನ್ನೆಲ್ಲ ಬಿಟ್ಟು ಸಾರ್ವಜನಿಕವಾಗಿಯೋ ಅಥವಾ ಬೇರೆಯವರಿಗೋಸ್ಕರವಾಗಿ ಅಥವಾ ಸಮಾಜಮುಖಿ ಕೆಲಸಗಳಿಗೋಸ್ಕರವಾಗಿ ತನ್ನ ಎಲ್ಲ ಸಮಯವನ್ನು ವ್ಯಯ ಮಾಡ್ತಾನಲ್ಲ, ಅದು ಒಂದು. ಎರಡನೇದಾಗಿ ತನ್ನ ಸ್ವಂತ ಜೇಬಿನಿಂದ ದುಡ್ಡು ಖರ್ಚು ಮಾಡ್ತಾನಲ್ಲ ಸಮಾಜಕ್ಕೆ, ಎರಡು ಬಹಳ ಕಷ್ಟಕರವಾದಂಥ ಕೆಲಸಗಳು. ಹಾಗೆಯೇ ಇವತ್ತು ಚಿಕ್ಕಹೊಸಹಳ್ಳಿ ವ್ಯವಸಾಯ ಸೇವಾ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ಚುನಾವಣೆ ನಡೆದಾಗ ನಾವೆಲ್ಲರೂ ನಾವು ನಮ್ಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಮುಖಂಡರುಗಳು ಪಕ್ಷಾತೀತವಾಗಿ ಕೂತ್ಕೊಂಡು ಒಂದು ಕಡೆ ಚರ್ಚೆ ಮಾಡಿ ಇದಕ್ಕೆ ಚುನಾವಣೆ ನಡೆಸೋದು ಬೇಡ, ಸಹಕಾರ ಸಂಘಕ್ಕೆ ಆರ್ಥಿಕ ಹೊರೆಯನ್ನು ಮಾಡೋದು ಬೇಡ ಅಂತೇಳಿ ಏಕಮೇವ ಉದ್ದೇಶದಿಂದ ನಾವೆಲ್ಲರೂ ಹಿರಿಯರು, ನಾಗರಾಜಣ್ಣವರು, ನಮ್ಮ ನಾಗೇಶ್ ಅವರು ಅಥವಾ ನಮ್ಮ ಯಂಗ್ಮಾರೇಗೌಡರು, ಇಂಥ ಹಲವಾರು ಎಲ್ಲ ಪಕ್ಷಗಳ ಮುಖಂಡರುಗಳು ಸಹ ಕೂತ್ಕೊಂಡು ಇದಕ್ಕೆ ಯಾವುದೇ ಚುನಾವಣೆ ನಡೆಸೋದು ಬೇಡ ಅಂತೇಳಿ ಆರಾರು ಸದಸ್ಯರನ್ನು ಎರಡೂ ಪಾರ್ಟಿಯವರು ಹಂಚಿಕೊಂಡು ನೀವು ಯಾರು ಸಕ್ರಿಯವಾಗಿ ಈ ಸಂಘಕ್ಕೆ ಪೂರಕವಾಗಿ ಲಾಭದಾಯಕವಾಗಿ ಏನು ಕೆಲಸ ಮಾಡ್ತೀರೋ ಅಂಥವ್ರನ್ನ ಅಧ್ಯಕ್ಷ ಮಾಡೋಣ ಅಂತೇಳಿ ಚರ್ಚೆ ಮಾಡಿದಾಗ ನಮ್ಮ ಕೃಷ್ಣಮೂರ್ತಿಯವರು ಈ ಒಂದು ವಿಶೇಷವಾಗಿ ನಮ್ಮ ಸಹಕಾರ ಸಂಘದಲ್ಲಿ ಬ್ಯಾಂಕಿನ ವ್ಯವಸ್ಥೆ ಸುಗಮವಾಗಿಲ್ಲ, ಸಾರ್ವಜನಿಕರಿಗೆ ಬಹಳ ತೊಂದರೆಯಾಗಿದೆ, ಎಲ್ಲರೂ ಸಹ ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನು ಅವಲಂಬಿಸಿ ಆನೇಕಲ್ಲು ತಾಲೂಕು ಹೆಡ್ ಕ್ವಾರ್ಟರ್ಗೆ ಹೋಗಬೇಕು, ಏನಾದರೂ ಮಾಡಿ ಇಲ್ಲಿ ಮತ್ತು ಇಂಡ್ಲವಾಡಿನಲ್ಲಿ ಒಂದು ಶಾಖೆಯನ್ನು ನಾವು ಪ್ರಾರಂಭಿಸೋದಕ್ಕೆ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡೋಣ ಅಣ್ಣ ಅಂತೇಳಿ ಚರ್ಚೆ ಮಾಡಿದ್ರು. ಆ ಕೆಲಸವನ್ನು ಮೊದಲು ಮಾಡಬೇಕು ಅಂತೇಳಿ ನಾವೆಲ್ಲರೂ ಸಹ ತಾಕೀತು ಮಾಡಿದ್ವಿ. ಅದೇ ರೀತಿ ಈ ಒಂದು ಸಂಘಕ್ಕೆ ಈಗ ಅವರ ಪರವಾದಂಥ ಸರ್ಕಾರ ಇದೆ, ಅವರು ಸಹ ಒಂದು ಮುಖಂಡರಾಗಿರೋದ್ರಿಂದ ಈಗ ನಾಗರಾಜಣ್ಣವರು, ಕೃಷ್ಣಮೂರ್ತಿ ಅವರು ಎಲ್ಲ ಇರೋದ್ರಿಂದ ನಮ್ಮ ಹೌಸಿಂಗ್ ಬೋರ್ಡು ಏನು ಗೃಹ ಮಂಡಳಿಯವರು ಈಗ ನಮ್ಮ ಪಂಚಾಯತಿನಲ್ಲಿ ಲೇಔಟ್ ಮಾಡ್ತಿರ್ತಕ್ಕಂಥ ಜಾಗದಲ್ಲಿ ಈ ಒಂದು ಸಹಕಾರ ಸಂಘಕ್ಕೆ ಒಂದು 3-4 ಗುಂಟೆ ಜಮೀನನ್ನು ನಾನು ಮಂಜೂರು ಮಾಡ್ತೇನೆ ಅಂತಕ್ಕಂಥ ವಿಶ್ವಾಸವನ್ನು ಮಾತನ್ನು ಅವತ್ತು ನಮ್ಮ ಕೃಷ್ಣಮೂರ್ತಿ ಅವರು ಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ಸಹಕಾರ ಸಂಘಕ್ಕೆ ಅಂತ ಒಂದು ಆಸ್ತಿ ಸಿಕ್ಕಿದ್ರೆ ಇದು ಇನ್ನೂ ಉತ್ತುಂಗದ ಮಟ್ಟಕ್ಕೆ ಹೋಗ್ಬೋದು ಅಂತೇಳಿ ಆ ಕೆಲಸವನ್ನು ನೀನು ಮೊದಲು ಮಾಡಬೇಕಪ್ಪ, ಮತ್ತು ಬ್ಯಾಂಕಿಂಗ್ ಶಾಖೆಯನ್ನು ಈ ಒಂದು ಸುಸಜ್ಜಿತವಾಗಿ ಮಾಡಿ ನೀನು ಇದಕ್ಕೆ ಚಾಲನೆ ಕೊಡಬೇಕು ಅನ್ನೋ ಜವಾಬ್ದಾರಿಗಳನ್ನು ನಾವು ಕೊಟ್ಟಿದ್ವಿ. ಅದರಂತೆ ಇವತ್ತು ಸಹಕಾರ ಸಂಘದಲ್ಲಿ ಸುಮಾರು 8 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ತನ್ನ ಸ್ವಂತ ದುಡ್ಡಿನಲ್ಲಿ ಯಾವುದೇ ಸಹಕಾರ ಸಂಘಕ್ಕೆ 1 ರೂಪಾಯಿ ವೆಚ್ಚ ಭರಿಸದೆ ಅವರು ವೈಯಕ್ತಿಕವಾಗಿ ಮಾಡಿ ಇವತ್ತು ಈ ಶಾಖೆಯನ್ನು ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಏಕಮೇವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದು ಅದಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಅದರಂತೆ ಮುಂದಿನ ದಿನಗಳಲ್ಲಿ ತಾವು ಏನು ಮಾತು ಕೊಟ್ಟಿದ್ರಿ, ಈ ಗೃಹ ಮಂಡಳಿನಲ್ಲಿ ಇದಕ್ಕೊಂದು ನಿವೇಶನವನ್ನು ಆಸ್ತಿಯನ್ನು ನೀವು ಕೊಟ್ಟೆ ಕೊಡಿಸ್ತೀರಾ, ಆ ನಿಟ್ಟಿನಲ್ಲಿ ನೀವು ನಾಗರಾಜಣ್ಣವರು ಎಲ್ಲರೂ ಶತಪ್ರಯತ್ನ ಪಟ್ಟು ಆ ಆಸ್ತಿಯನ್ನು ನಮ್ಮ ಸಹಕಾರ ಸಂಘಕ್ಕೆ ಮಾಡುವ ಮುಖೇನ ಈ ಒಂದು ಚಿಕ್ಕಹೊಸಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘ ಇನ್ನೂ ಉತ್ತಮ ರೀತಿಯಲ್ಲಿ ಅಭಿವೃದ್ಧಿದಾಯಕವಾಗಿ ಸಾಗಲಿಕ್ಕೆ ಎಲ್ಲರೂ ನೀವು ಸಹಕರಿಸ್ತೀರಾ, ಅನುವು ಮಾಡಿಕೊಡ್ತೀರಾ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರ್ತಕ್ಕಂಥ ಎಲ್ಲ ಸಹೋದರ ಸಹೋದರಿಯರಿಗೆ, ಎಲ್ಲ ಮುಖಂಡರುಗಳಿಗೆ, ಎಲ್ಲ ಅತಿಥಿಗಳಿಗೆ ವಂದಿಸಿ ಮಾತಾಡೋಕ್ಕೆ ಅವಕಾಶ ಕೊಡ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈವರೆಗೂ ನಮ್ಮ ಬ್ಯಾಂಕಿಂಗ್ನ ವರ್ಕ್ ಕೆಲಸ ಕಾರ್ಯಗಳು ನಡೀತಾ ಇರಲಿಲ್ಲ. ಈಗ ಉದ್ಘಾಟನೆ ಆಗಿರೋದ್ರಿಂದ ಎಲ್ಲ ಸಕಲ ಪಂಚಾಯಿತಿ ಸದಸ್ಯರುಗಳು ಅಥವಾ ಜನಗಳು ನಮ್ಮ ಬ್ಯಾಂಕಿಂಗ್ನಲ್ಲಿ ಅಕೌಂಟ್ ಮಾಡಿಕೊಂಡು ಅಭಿವೃದ್ಧಿ ಆಗೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕಾಗಿ ಕೋರ್ಕೊತೀನಿ.
ಮತ್ತು ಪ್ಯಾಕ್ಸ್ಗಳು ಹೇಗಿರ್ತವೆ ಅಂತ ಹೇಳಿದ್ರೆ ಸದಸ್ಯರಿಗೆ ಕೊಂಡಿಯಾಗಿರ್ತವೆ. ಅಂದ್ರೆ ನಮ್ಮಲ್ಲಿ ಸಿಗುವಂತಹ ಸಾಲಗಳು ಡೈರೆಕ್ಟ್ ಆಗಿ ಕೂಡ ಕೊಡ್ತೀವಿ, ಪ್ಯಾಕ್ಸ್ ಮುಖಾಂತರ ಕೂಡ ಕೊಡ್ತೀವಿ. ಇದು ಸದುಪಯೋಗ ಮಾಡ್ಕೊಳ್ಳಿ. ಅದರಲ್ಲೂ ಮಹಿಳಾ ಸಬಲೀಕರಣಕ್ಕೋಸ್ಕರ ನಮ್ಮಲ್ಲಿ 5 ಲಕ್ಷದವರೆಗೂ 0% ಬಡ್ಡಿ ಮಹಿಳಾ ಸಾಲ ಕೊಡ್ತೀವಿ. ಅದನ್ನ 15 ಲಕ್ಷದವರೆಗೂ ಕೊಡ್ತೀವಿ. ಕೃಷಿ ಸಾಲ ಮತ್ತು ಕೃಷಿಯೇತರ ಸಾಲಗಳು ಕೊಡ್ತೀವಿ. ಕೃಷಿ ಸಾಲ ಬಂದಾಗ KCC ಸಾಲ ಇರ್ಬೋದು, ಹಸು ಸಾಲ, ಕುರಿ ಮೇಕೆ ಸಾಕಾಣಿಕೆಗಾಗಿ ಕೊಡ್ತೀವಿ. ಕೃಷಿಯೇತರ ಸಾಲಗಳು ಬಂದಾಗ ಚಿನ್ನದ ಮೇಲೆ ಸಾಲ, ಮನೆ ಸಾಲ, ವಾಹನ ಸಾಲ, ಈ ಥರದ ಸಾಲಗಳು ಇರ್ತವೆ. ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಎಲ್ಲರಿಗೂ ವಂದನೆಗಳು.
ಇರ್ತಕ್ಕಂಥ ಕೃಷ್ಣಮೂರ್ತಿಯವರೇ ಮತ್ತು ಈ ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ BRDCC ಬ್ಯಾಂಕ್ನ ವ್ಯವಸ್ಥಾಪಕ ನಿರ್ದೇಶಕರೇ, ಸೂಪರ್ವೈಸರ್ ಅವರೇ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಪಂಚಾಯತಿ ಅಧ್ಯಕ್ಷರುಗಳೇ ಮತ್ತು ಈಗ ಎಲ್ಲರಿಗೂ ಒಂದು ಕಡೆಯಿಂದ ಹೆಸರು ಹೇಳಿದ್ದಾರೆ, ನಾನು ಎಲ್ಲರೂ ಹೆಸರು ಹೇಳಕ್ಕೆ ಹೋಗಲ್ಲ. ಎಲ್ಲ ಈ ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ವ್ಯವಸಾಯ ಸೇವಾ ಸಹಕಾರ ಸಂಘದ ನಿರ್ದೇಶಕರುಗಳೇ, ಮಾಜಿ ನಿರ್ದೇಶಕರುಗಳೇ ಮತ್ತು ಪಂಚಾಯತಿ ಮಾಜಿ ಅಧ್ಯಕ್ಷರುಗಳೇ, ನಿರ್ದೇಶಕರುಗಳೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮುಖಂಡರೇ, ಬಂಧುಗಳೇ, ಮನುಷ್ಯ ಹುಟ್ಟುತ್ತಾನೆ, ಕೊನೆಗೆ ಒಂದು ದಿವಸ ಹೋಗ್ತಾನೆ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನಾದರೂ ಒಂದು ಸಾಧನೆ ಮಾಡಬೇಕಂದ್ರೆ ಈ ಸಹಕಾರ ಕ್ಷೇತ್ರದಲ್ಲಿ ಸಾಕಷ್ಟು ಗಣನೀಯವಾದಂಥ ಸೇವೆಯನ್ನು ಮಾಡ್ತಕ್ಕಂಥ ಒಂದು ಅವಕಾಶಗಳು ಹೇರಳವಾಗಿದೆ. ಇವತ್ತು ಏನು ಘನ ಸರ್ಕಾರದವರಿಂದ ವ್ಯವಸಾಯ ಸೇವಾ ಸಹಕಾರ ಸಂಘ, ಹಾಲು ಉತ್ಪಾದಕರ ಸಹಕಾರ ಸಂಘ ಮತ್ತು ಈ ಸಹಕಾರ ಸಂಘಗಳಲ್ಲಿ ಇವತ್ತು ನೀವು ಹಂಗೆ ನೋಡ್ಬೋದು. ನೀವು ಈ ಯಾವುದೋ ಈ ಸೈಟ್ಗಳು ಮಾಡಿರ್ತಾರೆ, ಆ ಸೈಟ್ಗಳಲ್ಲಿ ಸಂಘಗಳಿರ್ತವೆ ಮತ್ತು ಬೆಂಗಳೂರುಗಳಲ್ಲಿ ಸಂಘಗಳಿರ್ತದೆ ಮತ್ತು ಸರ್ಕಾರಿ ನೌಕರ ಸಂಘಗಳಿರ್ತವೆ. ಆ ಎಲ್ಲ ಸಹಕಾರ ಸಂಘಗಳಲ್ಲೂ ಕೂಡ ಒಂದು ಸಹಕಾರ ಮನೋಭಾವದಿಂದ ಅವರ ಒಂದು ಸಂಸ್ಥೆಯ ಒಂದು ಅಭಿವೃದ್ಧಿಗಾಗಿ ಶ್ರಮಿಸ್ತಕ್ಕಂಥ ಒಂದು ವ್ಯವಸ್ಥೆನೇ ಆ ಸಹಕಾರ ಸಂಘ ಅಂತಕ್ಕಂಥದ್ದು. ಆ ಸಹಕಾರ ಸಂಘದ ಮುಖಾಂತರ ನಮ್ಮ ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ಸುಮಾರು ವರ್ಷಗಳಿಂದ ಈಗ ಬಡ್ಡಿ ರಹಿತವಾದಂಥ ಸಾಲವನ್ನು ಸುಮಾರು 5ರಿಂದ 5-7 ಕೋಟಿ ರೂಪಾಯಿ ಹತ್ರ ಹತ್ರ ಒಂದು ವಾರ್ಷಿಕವಾಗಿ ಈ ಸಾಲ ಅಂದರೆ ಬಡ್ಡಿ ಇರತಕ್ಕಂಥ ಸಾಲನ ಸರ್ಕಾರ ಇದ್ರ ಮುಖಾಂತರ ಕೊಡ್ತಾ ಇದೆ. ಅದನ್ನೆಲ್ಲ ತಾವೆಲ್ಲರೂ ಕೂಡ ಸದುಪಯೋಗ ಪಡಿಸ್ಕೋಬೇಕು ಮತ್ತು ವಾಪಸ್ ಕಟ್ತಕ್ಕಂಥ ವ್ಯವಸ್ಥೆಯೂ ಕೂಡ ಆಗಬೇಕು. ಜೊತೆಗೆ ಈಗ ನಾನು ನಮ್ಮ ಈ ಸಂಘದ ಬಗ್ಗೆ, ಕಟ್ಟಡದ ಬಗ್ಗೆ ಒಂದು ವಿಷಯ ಹೇಳ್ತೀನಿ. ಹಿಂದೆ ನಬಾರ್ಡಿಂದ ಇಲ್ಲಿ ಒಂದು ಸೀಟ್ ಹಾಕಿರ್ತಕ್ಕಂಥ ಒಂದು ನಮ್ಮ ದಿವಂಗತ ನಾಗಪ್ಪನವರು ಕಟ್ಟಿಸಿದ್ರು. ಅದು ಮಳೆ ಬಿದ್ದು ಸೋರಿ ಎಲ್ಲ ಒಂದು ಅವ್ಯವಸ್ಥೆ ಆಗರಾಗಿತ್ತು. ಆ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ನಮ್ಮ ಈ ಪಟೇಲ್ ವೆಂಕಟೇಶ್ ಅವರನ್ನು ಈ ಸಂಘದ ಒಂದು ಅಧ್ಯಕ್ಷ ಮಾಡಿದ್ವಿ. ಆ ರೇವಣ್ಣವರು ಅಂತ ಇಲ್ಲಿ MD ಅಂದರೆ ಮ್ಯಾನೇಜಿಂಗ್ ಡೈರೆಕ್ಟರ್ ಏನು ಅವರು ಈ ಸಂದರ್ಭದಲ್ಲಿ ಇದ್ದರು. ನಾನು ಅವ್ರಿಗೆ ಒತ್ತಡ ಮಾಡಿದೆ, ನೀವು ಇದನ್ನು ದಯವಿಟ್ಟು ಒಂದು ಕಟ್ಟಡ ಕಟ್ಟಬೇಕು ಅಂತಂತೇಳಿ ಹೇಳಿದಾಗ, ಆ ಕಟ್ಟಡ ಕಟ್ಟೋದಕ್ಕೆ ನಮ್ಮ ಹತ್ರ ಹಣ ಇಲ್ಲ, ಆ ದುಡ್ಡು ಬರಬೇಕು, ಈ ದುಡ್ಡು BDCC ಬ್ಯಾಂಕಿಂದ ಇನ್ನೂ ಬಡ್ಡಿ ದುಡ್ಡು ಬಂದಿಲ್ಲ, ಅದು ಇದು ಸಾಕಷ್ಟು ಇಲ್ಲಿ ನಮಗೆ ಇದ್ದರೂ ಕೂಡ ನಾವು ಯಾವುದೇ ಒಂದು ಅಳಕದೆ ಪಳಕದೆ ನಮ್ಮ ವೆಂಕಟೇಶ್ ಅವರು ಆ ಒಂದು ಕಟ್ಟಡನ ಕಟ್ಟೋದಕ್ಕೆ ಪ್ರಾರಂಭ ಮಾಡಿದ್ರು. ಇವತ್ತು ಒಂದು ಆಸ್ತಿಯಾಗಿ ಕಟ್ಟಡ ಉಳ್ಕೊಂಡೈತೆ. ಅದೇ ರೀತಿ ನಮ್ಮ ಕುಳ್ಳಪ್ಪನವರು ಅಧ್ಯಕ್ಷ ಆದಂಥ ಕಾಲದಲ್ಲಿ ಇಂಡ್ಲವಾಡಿನಲ್ಲಿ ಒಂದು ಶಾಖೆಯನ್ನು ತೆಗೆದಿದ್ದಾರೆ ಅವರು. ಅಲ್ಲಿ ಕೂಡ ಕಟ್ಟಡ ಸುಸಜ್ಜಿತವಾಗಿದೆ. ಈ ಒಂದು ವ್ಯವಸ್ಥೆಯಲ್ಲಿ ಈ ಸರಿಯಾದಂಥ ವ್ಯವಸ್ಥೆ ಇರಲಿಲ್ಲ. ಈಗ ಕೃಷ್ಣಮೂರ್ತಿ ಅವರು ಅಧ್ಯಕ್ಷ ಆದಮೇಲೆ ಈ ರಿನೋವೇಷನ್ ಮಾಡಿ ಅಧ್ಯಕ್ಷ ಚೇಂಬರು ಮತ್ತು ಮೀಟಿಂಗ್ ಹಾಲು ಎಲ್ಲ ಒಂದು ಸುಸಜ್ಜಿತವಾದಂಥ ಒಂದು ಕಟ್ಟಡ ಕಟ್ಟಿದ್ದಾರೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ಇನ್ನೂ ಒಂದು ಕೂಡ ನಾನು ಏನು ಹೇಳ್ತೀನಿ ಅಂದರೆ, ನಮ್ಮ ಇಂಡ್ಲವಾಡಿ ಪಂಚಾಯತಿ ಹೆಡ್ ಕ್ವಾರ್ಟ್ರು ಅಲ್ಲಿ ಒಂದು ಬ್ಯಾಂಕ್ ಇಲ್ಲ, ಬ್ಯಾಂಕಿಂಗ್ ಸೇವೆನೇ ಇಲ್ಲ ಅಲ್ಲಿ. ಈ ಬ್ರ್ಯಾಂಚನ್ನು ಇಲ್ಲಿ, ಬ್ರ್ಯಾಂಚ್ ಇಲ್ಲಿ ಇರಲಿ, ಅಲ್ಲೇ ಒಂದು ಬ್ರ್ಯಾಂಚನ್ನು ಮಾಡಿ ಅಲ್ಲೇ ಒಂದು ಡೈಲಿ ಇವಾಗ ನಮ್ಮದು ಹೌಸಿಂಗ್ ಬೋರ್ಡ್ಗೆ ಹೋಗಿದೆ ಒಂದು 2000 ಎಕರೆ. ಎಲ್ಲರೂ ತಗೊಂಡೋಗಿ ನ್ಯಾಷನಲ್ ಬ್ಯಾಂಕ್ಗಳಲ್ಲಿ ಅಲ್ಲಿ ಇಲ್ಲಿ ಹಣ ಇಡ್ತಾರೆ. ಈ ಒಂದು ಒಡವೆ ಇಡಬೇಕು, ಸಾಲ ತಗೋಬೇಕು, ಅದು ಇದು ಮಾಡಬೇಕಾದಾಗ ಬೇರೆ ಬೇರೆ ಕಡೆ ಹೋಗ್ತಾರೆ. ನಮ್ಮ BDCC ಬ್ಯಾಂಕ್ನವರು ಸ್ವಲ್ಪ ನಮ್ಮ ವ್ಯವಸ್ಥಾಪಕರು ಸಹಕಾರ ಕೊಟ್ಟಿದ್ದೆ ಆದರೆ ಅದನ್ನು ಒಂದು ಬ್ರಾಂಚ್ ಆಫೀಸ್ ಮಾಡಿ ಅಲ್ಲಿ ಒಂದು ಸುಸಜ್ಜಿತವಾದಂಥ ಇದೇ ರೀತಿ ಕಟ್ಟಡ ಇದೆ, ಇಲ್ಲ ಬಾಡಿಗೆ ಕಟ್ಟಡ ತಗೊಂಡ್ರು ಸರಿ, ಅಲ್ಲಿ ಒಂದು ಡೈಲಿ ಹಣ ಇಡ್ತಕ್ಕಂಥದ್ದು, ಡೆಪಾಸಿಟ್ಗಳು ಮಾಡ್ತಕ್ಕಂಥದ್ದು, ಕೋಟ್ಯಾಂತರ ರೂಪಾಯಿ ವ್ಯವಹಾರ ಇವಾಗ ಇಂಡ್ಲವಾಡಿನಲ್ಲಿ ನಡೀತಾ ಇದೆ. ಅದೆಲ್ಲ ಆಡಿದಾಗ ಸಹಕಾರ ಸಂಘ ನಿಜವಾಗ್ಲೂ ಕೂಡ ಇಂಪ್ರೂವ್ ಆಗ್ತದೆ. ನಾವು ಏನು ಸಾಧನೆ ಮಾಡ್ತೀವಿ ಅಂತಂದರೆ ಏನಾದರೂ ಒಂದು ಮಾಡಬೇಕು. ಒಬ್ಬ ಮನುಷ್ಯ ಅಧಿಕಾರಕ್ಕೆ ಬಂದಾಗ ಒಂದು ಸಾಕ್ಷಿ ಗುಡ್ಡೆ ಬಿಡಬೇಕು ಅಂತಾರೆ. ಈಗ ನಮ್ಮ ದಿವಂಗತ ಕೆಂಗಲ್ ಹನುಮಂತಯ್ಯನವರನ್ನು ವಿಧಾನಸೌಧ ಕಟ್ಟಿದ್ರು ಅಂತ ಹೇಳ್ಕೊತೀವಿ. ಅದೇ ರೀತಿ ಸಹಕಾರ ಸಂಘದಲ್ಲಿ ನುಡಿದಂಥ ಧುರೀಣರನ್ನೆಲ್ಲ ನೆನ್ಕೋತೀವಿ. ಅದೇ ರೀತಿ ಈ ಸಂಘ ಒಂದು ವ್ಯವಸ್ಥಾ ರೀತಿಯಲ್ಲಿ ನಡೆಯೋದಕ್ಕೆ ಇಂಡ್ಲವಾಡಿನಲ್ಲಿ ಒಂದು ಬ್ರಾಂಚ್ ಮಾಡಿ ಅದೇ ರೀತಿ ಒಂದು ಒಳ್ಳೆಯ ಹೆಸರು ತಗೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಸಲಹೆಯನ್ನು ಕೃಷ್ಣಮೂರ್ತಿ ಅವರು ಕೊಡ್ತಾ ಇದ್ದೀನಿ. ನಿಮ್ಮ ಕಾರ್ಯಕಾರಿ ಮಂಡಳಿಯವರು ಏನಿದ್ದೀರಾ ನೀವು ಸಹಕಾರ ಸಂಘದ ನಿರ್ದೇಶಕರು ತಾವೆಲ್ಲರೂ ಕೂಡ ಒತ್ತಡ ಮಾಡಿ ಆ ನಿರ್ದೇಶಕರ ಮೇಲೆ ಒತ್ತಡ ಹಾಕಿ ನೀವು ಅಲ್ಲೊಂದು ಬ್ರಾಂಚ್ ಮಾಡಿ ಇದೇ ರೀತಿಯಲ್ಲಿ ಸುಸಜ್ಜಿತವಾದಂಥ ಒಂದು ಕೌಂಟ್ರು ಮತ್ತು ಹಣ ತಗೊಳ್ಳೋದು, ಹಣ ವಾಪಸ್ ಕೊಡ್ತಕ್ಕಂಥದ್ದು ಒಂದು ವ್ಯವಸ್ಥಾ ರೀತಿಯಲ್ಲಿ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಸಲಹೆ ಕೊಡ್ತಾ ನನ್ನನ್ನು ಕರೆಸಿ ನನಗೆ ಎರಡು ಮಾತಾಡಲು ಅವಕಾಶ ಕೊಟ್ಟಂಥ ಈ ಸಂಘದವರಿಗೆ ನನ್ನ ಹೃತ್ಪೂರ್ವಕವಾದಂಥ ವಂದನೆಗಳು ಅರ್ಪಿಸಿ ನನ್ನ ಮಾತು ಮುಗಿಸ್ತೀನಿ.